Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಜವಳಿ ಸಮುದಾಯ ಭವನದಲ್ಲಿ ವಸ್ತ್ರಂರವರ ವಿವಿಧ ಬಟ್ಟೆಗಳ ಹಾಗೂ ಪ್ರತಿದಿನ ಬಳಕೆ ಮಾಡುವಂತಹ ಸಾಮಗ್ರಿಗಳ ಒಂದು ಮೇಳವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸಾಮಗ್ರಿ ಮೇಳವನ್ನು ಮಹಿಳೆಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಸ್ತ್ರಂ ಮತ್ತು ಗಾನವಿ ಸಿಲ್ಕ್ಸ್ ಹಾಗೆ ವಿವಿಧ ಒಂದು ಕೈಮಗ್ಗಗಳಿಂದ ತಯಾರಿಸಲಾದಂಥ ಇಳಕಲ್ ಸೀರೆಗಳು ಹಾಗೆಯೇ ವಿವಿಧ ವಸ್ತುಗಳು, ಸಾಕಷ್ಟು ವಸ್ತುಗಳನ್ನು ಇಲ್ಲಿ ಶೇಖರಣೆ ಮಾಡಲಾಗಿದ್ದು, ಚನ್ನಗಿರಿ ಪಟ್ಟಣದ ಮಹಿಳೆಯರು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಸಾಕಷ್ಟು ವಸ್ತುಗಳನ್ನು ಸಹ ಖರೀದಿಸಿದರು. ಚನ್ನಗಿರಿಯಲ್ಲಿ ಪ್ರಥಮ ಬಾರಿಗೆ ಹಮ್ಮಿಕೊಳ್ಳಲಾಗಿರುವ ಈ ಮಾರಾಟ ಮಳಿಗೆಗೆ ತುಂಬ ಬೇಡಿಕೆ ಸಹ ಇದ್ದು, ಮಹಿಳೆಯರಿಂದ ತುಂಬ ಶ್ಲಾಘನೆ ಸಹ ವ್ಯಕ್ತವಾಗಿದೆ. ಹಾಗೆಯೇ ಈ ಮಳಿಗೆಯ ಕುರಿತಂತೆ ಮಹಿಳೆಯರು ಸಹ ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ. ನೋಡ್ಬೋದು, ಈಗ ಈ ಚಿತ್ರದಲ್ಲಿ ಕಾಣುವಂತೆ ಮಹಿಳೆಯರು, ಸಾಕಷ್ಟು ಮಹಿಳೆಯರು ಈ ಒಂದು ಮಳಿಗೆಗೆ ಬಟ್ಟೆಯನ್ನು ಖರೀದಿಸ್ತಾ ಇದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ನಮ್ಮ ಹೆಸರು ಮೇಡಮ್?
ಹೂವಿತಾ ಅಂತ. ಆ್ಯಕ್ಚುಲಿ ನಮ್ಮದು ವಸ್ತ್ರಮ್ ಅಂತ ಒಂದು ಲೈಫ್ ಸ್ಟೈಲ್ ಎಕ್ಸಿಬಿಷನ್ ನಡೆಸ್ತೀವಿ ಆಲ್ ಓವರ್ ಕರ್ನಾಟಕ. ಸೊ ನಿಮ್ಮ ಚನ್ನಗಿರಿಯಲ್ಲಿ ಫಸ್ಟ್ ಟೈಮು ಆರ್ಗನೈಸ್ ಮಾಡಿದ್ದೀವಿ. ಎಲ್ಲ ವಿಮೆನ್, ಮಹಿಳಾ ಉದ್ಯಮಿದಾರರಿಂದ ನೇರ ಮಾರಾಟ ನಡೀತಿದೆ. ಸ್ಯಾರೀಸು, ಕುರ್ತಿ, ಜ್ಯುವೆಲ್ರಿ ಎಲ್ಲ ಒಳ್ಳೆ ಪ್ರೈಸಲ್ಲಿ, ಹೋಮ್ ನೀಡ್ ಡೆಕೋರ್ಸ್ ಐಟಮ್ಸ್ ಎಲ್ಲ ಸಿಗ್ತದೆ. ಪ್ಲೀಸ್ ದಯವಿಟ್ಟು ವಿಸಿಟ್ ಮಾಡಿ. ಇವತ್ತು ನಾಳೆ ಇರುತ್ತೆ. 6th and 7th ಜವಳಿ ಸಮುದಾಯ ಭವನಕ್ಕೆ ಬನ್ನಿ.
ಮೇಡಮ್, ಹೇಳಿ ಮೇಡಮ್, ಇವತ್ತು ಚನ್ನಗಿರಿ ಪಟ್ಟಣದಲ್ಲಿ ಒಂದು ಮಹಿಳೆಯರಿಗೋಸ್ಕರ ಒಂದು ಸ್ಯಾರಿಗಳ ಒಂದು ಹಾಗೆ ವಿವಿಧ ಉಡುಗೆ ತೊಡುಗೆಗಳ ಒಂದು ಮಾರಾಟ ಮಳಿಗೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯಕ್ರಮನೇ ಅಂದ್ಕೊತೀವಿ. ಯಾಕಂತಂದರೆ ಮಹಿಳೆಯರು ಸಾಕಷ್ಟು ಸ್ಯಾರಿಗಳನ್ನು ಇಷ್ಟಪಡ್ತಾರೆ. ವಿವಿಧ ರೀತಿಯ ಸ್ಯಾರಿಗಳು ಸಹ ಇಲ್ಲಿದ್ದಾವೆ. ತಾವು ಸಹ ಈ ಒಂದು ಸ್ಯಾರಿ ಕೊಳ್ಳೋಕೆ ಬಂದಿದ್ದೀರಾ ಅಂದ್ಕೊಂಡಿದ್ದೀವಿ. ಏನಂತೀರಾ ಮೇಡಮ್?
ಮೊದಲನೇದಾಗಿ ಏನು ವಸ್ತ್ರಂ ಕೈಮಗ್ಗ ಮೇಳದವರು ಬಂದರೆ, ಮೊದಲನೇದಾಗಿ ಅವರು ಆಯೋಜನೆ ಮಾಡ್ತಕ್ಕಂಥ ಆಯೋಜಕರಿಗೆ ಎಲ್ಲ ವಂದಿಸ್ತಾ, ಇವತ್ತು ಏನು ಈ ಚನ್ನಗಿರಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಚನ್ನಗಿರಿ ತಾಲೂಕು ಸುತ್ತಮುತ್ತ ಹಳ್ಳಿಯ ಮಹಿಳೆಯರಿಗೋಸ್ಕರ ಮತ್ತೆ ಎಲ್ಲರಿಗೋಸ್ಕರ ಈ ಒಂದು ಕೈಮಗ್ಗ ಏನಂದ್ರೆ ನಮ್ಮ ಒಂದು ಕೈಮಗ್ಗ ಆಗಿರ್ಬೋದು, ಸಾಂಪ್ರದಾಯಿಕ ಕಲೆಗಳಾಗಿರ್ಬೋದು, ಕರಕುಶಲತೆ ಆಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ನಶಿಸಿ ಹೋಗ್ತಾ ಇದೆ. ಈ ಒಂದು ನಮ್ಮ ಸಾಂಪ್ರದಾಯಿಕ ಒಂದು ಕಲೆಯನ್ನ ಮತ್ತೆ ಅದನ್ನ ಉಳಿಸ್ಕೊಳ್ಬೇಕು. ಮತ್ತೆ ನೇಕಾರರು ಕೂಡ ಇವತ್ತಿನ ಪರಿಸ್ಥಿತಿ ಬಹಳ ಕಷ್ಟ ಇದೆ. ಅವರನ್ನು ಕೂಡ ಒಂದು ಮುಂಚೂಣಿ ತರ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಕೆಲವು ಮಹಿಳೆಯರು ನಮ್ಮನ್ನ ಸಂಪರ್ಕಿಸಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಾಗ ನಾವು ಬಂದಾಗ ಬಹಳ ಖುಷಿ ಆಯ್ತು. ಮಹಿಳೆಯರು ಏನಾದ್ರು ಒಂದು ಸಂಘಟಿತವಾಗಿ ಸಂಘ ಸಂಸ್ಥೆಗಳ ಮುಖಾಂತರ ಅವರೇ ಸ್ವಯಂವಾಗಿ ತಯಾರಿಸ್ತಕ್ಕಂಥದನ್ನ ವಸ್ತುಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ನಾವ್ ಏನೇ ಮಾಡೋದಕ್ಕೊಂದು ಉತ್ತಮವಾದಂತ ವೇದಿಕೆ ಬೇಕಾಗುತ್ತೆ. ಹಾಗಾಗಿ ಇವತ್ತೊಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದೆ. ಈ ವೇದಿಕೆ ಅಡಿಯಲ್ಲಿ ಸುಮಾರು 25 ಜನ ಮಹಿಳೆಯರು ಅವರದೇ ಆದಂತಹ ಸ್ವ ಸ್ವ ಅವರೇ ತಯಾರಿಸ್ತಕ್ಕಂಥದ್ದು ಆಗಿರ್ಬೋದು, ಕರಕುಶಲ ವಸ್ತುಗಳಾಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಹತ್ತಿಯ ಬಟ್ಟೆಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲಾ ರೀತಿಯಾದಂತಹ ಮತ್ತೆ ಕಡಿಮೆ ರೇಟಿಂದ 500ರಿಂದ 25-30 ಸಾವಿರ ತನಕ ಬೆಲೆ ಬಾಳ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನು ಇವತ್ತು ಅವರು ಮಾರಾಟಕ್ಕೆ ಇಟ್ಟಿದ್ದಾರೆ. ಇವತ್ತು ನೋಡಿದಾಗ ಖುಷಿ ಆಯ್ತು. ಚನ್ನಗಿರಿಯಿಂದ ಸಾಕಷ್ಟು ಜನ ದೂರದಿಂದ ಮಹಿಳೆಯರು ಅವರ ಒಂದು ತಂಡದಿಂದ ಮತ್ತೊಂದು ಸಂಘದಿಂದ ಎಲ್ಲರೂ ಬಂದು ಇವತ್ತು ಬಹಳ ಖುಷಿಯಿಂದ ಇಲ್ಲಿ ತಗೊಂಡಿದ್ದಾರೆ. ಇದ್ರ ಜೊತೆಗೇನೆ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಅಡಿಗೆ ತಯಾರ್ತಕ್ಕಂಥ ಉತ್ಪನ್ನಗಳಾಗಿರ್ಬೋದು, ಮತ್ತೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಚಾಕ್ಲೇಟ್ ಆಗಿರ್ಬೋದು, ಅಷ್ಟೇ ಅಲ್ಲದೆ ಪುರುಷರಿಗೆ ಕೂಡ ಪಂಚೆ, ಟವೆಲ್ಗಳು ಈ ರೀತಿಯಾಗಿ ಕೂಡ ಇಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ನಮ್ಮ ಒಂದು ಚನ್ನಗಿರಿಯಿಂದ ಇವರೇನು ಇಲ್ಲೇ ಸ್ಥಳೀಯವಾಗಿದ್ದಾರೆ ಮತ್ತು ಶಿವಮೊಗ್ಗ ಭದ್ರಾವತಿ ಅವರಿದ್ದಾರೆ, ಇವರನ್ನು ನಾವು ಒಂದು ಪ್ರೋತ್ಸಾಹಿಸ್ತಕ್ಕಂಥದ್ದು ಮತ್ತೆ ನಮ್ಮ ಸಾಂಪ್ರದಾಯಿಕ ಕಲೆಯನ್ನ ಉಳಿಸ್ತಕ್ಕಂಥ ಕೆಲಸದಲ್ಲಿ ನಾವು ಇವತ್ತು ಬಂದಿದ್ದೇವೆ. ಸೀರೆಗಳನ್ನು ಕೂಡ ನಾನು ಕೂಡ ತೆಗೆದುಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಅನಿಸ್ತದೆ.
ತಗೊಂಡ್ರಾ?
ಅದಕ್ಕೆ ಮತ್ತೆ ಸಾಯಂಕಾಲ ಬರ್ತೀನಿ, ಕರ್ಕೊಂಡ್ ಅಂತ ಐತೆ.
ತಗೊಂಡ್ರಾ?
ಅದಕ್ಕೆ
ಮೇಡಮ್, ಹೇಗಿದೆ ಮೇಡಮ್ ಕಲೆಕ್ಷನ್ಸ್ ಎಲ್ಲ?
ತುಂಬಾ ಚೆನ್ನಾಗಿದೆ ಕಲೆಕ್ಷನ್. ವಾರಿಸಾ ವಸ್ತ್ರಂ ಅಂತ ಚನ್ನಗಿರಿ ಅವರೇ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಲೆಕ್ಷನ್.
ಚನ್ನಗಿರಿಲಿ ಫಸ್ಟ್ ಟೈಮು?
ಫಸ್ಟ್ ಟೈಮ್ ಇದೆ. ಅಂದ್ರೆ ಎಲ್ಲರೂ ಶಿವಮೊಗ್ಗ, ಬೆಂಗಳೂರು ತುಂಬಾ ಚೆನ್ನಾಗಿಟ್ಟಿದ್ದಾರೆ, ಎಲ್ಲ ಕಲೆಕ್ಷನ್ ಚೆನ್ನಾಗಿದೆ.
ರೇಟ್ ಏನಿದೆ ಮೇಡಮ್? ರೇಟ್ ಕಂಫರ್ಟ್ ಆಗಿದೆಯಾ ಹೆಂಗೆ ಅಂತ?
ಕಂಫರ್ಟ್ ಇದೆ, ಒಂದೊಂದು ರೀಸನಬಲ್ ಇದೆ, ಒಂದೊಂದು ಕಾಸ್ಟ್ಲಿ ಇದೆ.
ಅದು ಕ್ವಾಲಿಟಿ ಮೇಲೆ.
ಕ್ವಾಲಿಟಿ ಮೇಲೆ ಡಿಪೆಂಡ್, ಕ್ವಾಲಿಟಿ ಮೇಲೆ ಡಿಪೆಂಡ್. ಚೆನ್ನಾಗಿದೆ.
ಮೇಡಮ್, ಹೇಳಿ ಮೇಡಮ್, ಕಲೆಕ್ಷನ್ಸ್ ಯಾವ ಥರ ಇದೆ ಅಂತೇಳಿ.
ಕಲೆಕ್ಷನ್ ಚೆನ್ನಾಗಿದೆ, ನಾವು ನೋಡಿ ತಗೋಬೇಕು. ಬಟ್ಟೆ ವೆರೈಟಿ ಎಲ್ಲ ತರ ಇದೆ. ನಾವು ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಇರೋದು.
ರೇಟ್ ಯಾವ ಥರ ಇದೆ ಅಂತ ರೇಟು?
ರೇಟು ಪರವಾಗಿಲ್ಲ, ಓಕೆ. ಸ್ಯಾರಿ ಎಲ್ಲ ಓಕೆ, ಬಾಕಿ ಐಟಮ್ಸ್ ಎಲ್ಲ ಚೆನ್ನಾಗಿದೆ.
ಒಳ್ಳೊಳ್ಳೆ ಐಟಮ್ ಇಟ್ಟಿದ್ದಾರೆ ಅಂತ.
ಸಾಕಷ್ಟು ಬೇರೆ ಬೇರೆ ಥರ ಐಟಮ್ ಎಲ್ಲ ಇಟ್ಟಿದ್ದಾರೆ. ಖಾದಿ ಬಟ್ಟೆ, ಖಾದಿ ಸ್ಯಾರಿ ಇಟ್ಟೋದ್ರಿಂದ ಗುಡ್ ಅನ್ಸುತ್ತೆ. ಹಾಗಾಗಿ ನಾನು ಖಾದಿ ಸ್ಯಾರಿ ತಗೊಂಡೆ. ಸರಿ.